ಎಲ್ರಿಗೂ ನಮಸ್ಕಾರ ಬಂದ್ರು ಎಲ್ಲ ನೆಸ್ ಫ್ರೆಂಡ್ಸ್ಗೆ ಡಿಜಿಟಲ್ ಆಗಿರ್ಬೋದು ಪ್ರಿಂಟ್ ಆಗಿರ್ಬೋದು ಎಲ್ಲರಿಗೂ ನಮಸ್ಕಾರ ತುಂಬ ಪ್ರಿಪೇರ್ ಆಗಿದೆ ಏನು ಮಾತಾಡಬೇಕು ಗೊತ್ತಿಲ್ಲ ಫಸ್ಟ್ ಆಫ್ ಆಲ್ ಥ್ಯಾಂಕ್ ಯು ಸೂರಿಭಾಯ್ ಫಾರ್ ಕ್ರೇಸಿಂಗ್ ದಿಸ್ ಇವೆಂಟ್ ಸೂರಿಭಾಯಿ ನಂದು ಆಲ್ಮೋಸ್ಟ್ ಒನ್ ಇಂದ ಫ್ರೆಂಡ್ಸು ಅಂಡ್ ಐ ನಾನು ಯಾವಾಗಲೂ ಸೂರಿಭಾಯ್ ಕೇಳಿದ್ದೆ ಸರ್ ಸೂರಿಭಾಯ್ ಬೇಗ ಡೈರೆಕ್ಟ್ ಮಾಡಿ ಡೈರೆಕ್ಟ್ ಮಾಡಿ ಡೈರೆಕ್ಟ್ ಮಾಡಿ ಡೈರೆಕ್ಟ್ ಮಾಡಿ ಅಂತ ಅಂಡ್ ಐ ಸ್ಟಿಲ್ ರಿಮೆಂಬರ್ ಆ ಪೋಸ್ಟ್ ಪ್ರೊಡಕ್ಷನ್ ಟೈಮ್ ಅಲ್ಲಿ ನೋ ದರ್ ವಾಸ್ ಅ ಇಶ್ಯೂ ಇದು ಆ ಎಲ್ಲ ಒತ್ತಡವನ್ನು ನೀವು ಮೈಂಡಲ್ಲಿ ಇಟ್ಕೊಂಡು ದ ವೇ ಯು ವರ್ಕ್ ಫಾರ್ ಬಗೀರಾ ಅಂಡ್ ದ ರಿಸಲ್ಟ್ ಈಸ್ ಆಲ್ಸೋ ನಾನು ಮಹದೇಶ್ವರ್ಗೆ ಹೋಗಿದ್ದೆ ಸರಿ ಬಾಕ್ ಐ ಎಂಜಾಯ್ ತರೋಲಿ ಅಂಡ್ ಥ್ಯಾಂಕ್ ಯು ಫಾರ್ ಸಪೋರ್ಟಿಂಗ್ ಆ್ಯಂಡ್ ಸ್ಪೆಷಲ್ ಥ್ಯಾಂಕ್ಸ್ ಟು ಯವರ್ ಶ್ರೀಮರ್ಲಿ ಸರ್ ಸರ್ ವಿ ಕನೆಕ್ಷನ್ ಸರ್ ಸ್ಟ್ರಗಲ್ ಸರ್ ಐ ಆಲ್ವೇಸ್ ನೋ ವಿತ್ ಯರ್ ಆರ್ ಮೆನ್ಷನ್ ಯು ನೇಮ್ ಅಂದರೆ ಒಂದು ಒಂದು ಪೀರಿಯಡಲ್ಲಿ ಸರ್ ಕತೆ ಆಗೋಯ್ತು ಸರ್ ಅಷ್ಟೇ ಮುರ್ಲಿ ಇದೆಲ್ಲವೂ ಇತ್ತು ಉಗ್ರಂ ಕೊಟ್ರಿ ಯಾರ್ಯಾರು ಮಾತಾಡೋದು ಎಲ್ಲರೂ ಮನೆ ಕಡೆಗೆ ಕರೆಸ್ಕೊಟ್ರಿ ನೀನು ದಿಸ್ ಒಂದು ಕಷ್ಟ ಪಡ್ತಿದ್ರೆ ದೇವ್ರು ಒಂದಿನ ಒಂದು ಫಲ ಸಿಗುತ್ತೆ ಅನ್ನೋದಕ್ಕೆ ನಮ್ಮಂತವ್ರಿಗೆ ಅದ್ ಇನ್ಸ್ಪೈರ್ ನಾನು ಐ ಸ್ಟಿಲ್ ರಿಮೆಂಬರ್ ಉಗ್ರಂ ನಾನು ತುಂಬಾ ಪ್ರೌಡ್ ಆಗಿ ಹೈದರಾಬಾದಲ್ಲಿ ತೋರಿಸ್ತಿದ್ದೆ ಫ್ರೆಂಡ್ಸ್ಗೆ ಫ್ರೆಂಡ್ಸ್ ನೋಡ್ರಿ ನಮ್ಮ ಸಿನಿಮಾ ನೋಡಿ ಹೆಂಗ್ ಬಂದಿದೆ ನೋಡಿ ನೋಡಿ ಸರ್ ಅಂತ ಸೊ ನೀವು ಯುನೋ ಇಂಡಸ್ಟ್ರಿ ಹೇಳ್ತಾರೆ ಒಬ್ರಿಗೊಬ್ರು ಸಪೋರ್ಟ್ ಇಲ್ಲ ಅಂತ ನಿಜವೂ ಆ ಟೈಮಲ್ಲಿ ಬಂದು ಕೇಳಿದೆ ನಿಮ್ಮನ್ನ ಯುಸೈನ್ಸ್ ಏನು ವಾಸು ಕೇಳಿದೆ ರಾಮಾರ್ಜುನ ಕೇಳಿದೆ ಈಗಲೂ ಮತ್ತೆ ಕೇಳಿದಾಗ ಯು ಸೈಡ್ ನಿನಗೋಸ್ಕರ ಬರ್ತೀನಿ ಬರ್ತೀನಿ ಅಂದಾಗ ಫೀಲ್ಸ್ ಎಲ್ಲರೂ ಹೇಳ್ತಾರೆ ಹೇಳ್ತೀರಾ ಅನೀಶ್ ಅದೃಷ್ಟ ಅಂದ್ರೆ ಅನೀಶ್ ತುಂಬಾ ಅದೃಷ್ಟವಂತ ಅಂತೀನ ಬಿಕಾಸ್ ದಿಸ್ ಸಪೋರ್ಟ್ ಒಂದು ವೀಡಿಯೋ ಹಾಕಂಗಿಲ್ಲ ಕಮೆಂಟ್ ಮೇಲೆ ಗುರು ನೀನು ಗೆಲ್ತಿ ನೀನ್ ಎದುರುಬೇಡ ಗುರು ನಾನು ಪ್ರೀ ರಿಲೀಸ್ ಇವೆಂಟ್ ಬರ್ತೀನಿ ನನ್ನ ಪ್ರಸ್ ಫ್ರೆಂಡ್ಸ್ ಅಷ್ಟೇ ಗುರು ಈ ಸರಿ ಹೊಡಿಬೇಕು ಗುರು ಮೆಸೇಜ್ ಅಲ್ಲಿ ಗುರು ಸೆಂಚುರಿ ಹೊಡಿಗುರು ಹೆಂಗಾಗ್ಬಿಟ್ಟೆ ಗುರು ನನಗೋಸ್ಕರ ಆಗಿರ್ಬೋದು ನನ್ನ ಫ್ರೆಂಡ್ಸ್ಗೋಸ್ಕರ ಈ ಸರಿ ಆಗಿಲ್ವೋ ಕೊಡ್ಬಿಡು ಅನ್ಸುತ್ತೆ ನನಗೆ ಸೊ ಇದೆಲ್ಲವೂ ನಾನು ನೋಡ್ತಿದ್ರೆ ತುಂಬಾ ಖುಷಿ ಆಗುತ್ತೆ ಐ ತಿಂಕ್ ದಿಸ್ ಅ ಟ್ವೆಲ್ತ್ ಫ್ರೈಡೇ ಫೇಸಿಂಗ್ ಹನ್ನೆರಡನೇ ಸಿನಿಮಾ ನನ್ನ ಎದುರು ಎಲ್ಲರೂ ಹದಿನಾಲ್ಕು ವರ್ಷ ಆಯ್ತು ಅಂತಾರೆ ನನಗೇನು ನೆನಪಿಲ್ಲ ಹನ್ನೆರಡನೇ ಫ್ರೈಡೆ ಫೇಸ್ ಮಾಡ್ತಿದ್ದೀನಿ ಪ್ರತಿ ಸರಿ ಅನೀಶ್ ಡ್ಯಾನ್ಸ್ ಚೆನ್ನಾಗಿ ಮಾಡಿದೆ ಅನೀಶ್ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡ್ದ ಆ್ಯಕ್ಷನ್ ಸೀನ್ಸ್ ಚೆನ್ನಾಗಿ ಮಾಡ್ದು ಈ ಸರಿ ಐ ವಾಂಟ್ ಹಾಸನಲ್ಲಿ ಇಷ್ಟು ಕಲೆಕ್ಷನ್ ಆಯಿತು ಮಂಗ್ಳೂರಲ್ಲಿ ಇಷ್ಟು ಕಲೆಕ್ಷನ್ ಆಯಿತು ಬೆಂಗಳೂರು ಇಷ್ಟು ಹೊಡೆದ ಇದನ್ನು ನಾನು ನೋಡಬೇಕು ಬಿಕಾಸ್ ಐ ಐ ನೋ ಇದು ಈ ಜರ್ನಿಯಲ್ಲಿ ಏನು ಕಲಿತೆ ಅಂದರೆ ಒಂದು ಒಳ್ಳೆ ನಟ ಆಗಿರ್ಬೋದು ಒಳ್ಳೆ ನಟ ಫ್ರೈಡೇ ಬಾಕ್ಸ್ ಆಫೀಸಲ್ಲಿ ಸೋತ್ರೆ ಅವ್ನು ಕೆಟ್ಟ ನಟ ದಿಸ್ ಈಸ್ ಅ ವೆರಿ ಹಾರ್ಶ್ ರಿಯಾಲಿಟಿ ಇಂಡಸ್ಟ್ರಿ ಇರೋದ್ರೆ ನಾನು ತಪ್ಪು ಅಂತ ಹೇಳಲ್ಲ ಒಂದು ಸಾಮಾನ್ಯವಾಗಿರಾದ್ರು ನಟನ ಬಾಕ್ಸ್ ಆಫೀಸ್ ಫ್ರೈಡೆ ಗೆದ್ರೆ ಅದು ಅದ್ಭುತ ಆಗುತ್ತೆ ಆ್ಯಂಡ್ ಐ ಡೋಂಟ್ ನೋ ನಾನು ಎಲ್ಲರಿಗೂ ಹೇಳ್ತೀನಿ ಅನೀಶು ಫಸ್ಟ್ ಸಿನಿಮಾಲೇ ಗೆದ್ದ ಅಂತ ಹೇಳ್ತೀನಿ ಬಿಕಾಸ್ ಬಿಕಾಸ್ ಆಫ್ ದ ಆಡಿಯನ್ಸ್ ಸಾರಿ ನೋ ನನಗೆ ಕೊಡ್ತಿರೋ ಪ್ರೀತಿ ಇರೋ ನನ್ನ ಸಕ್ಸಸ್ ಆಗಬೇಕು ನನ್ನ ಸಕ್ಸಸ್ ಬೆಳಿಗ್ಗೆ ಟಿಫಿನ್ ಮಾಡ್ತಿದ್ದೆ ಸರ್ ಆರಾಮ್ ನಗರದಲ್ಲಿ ಸಮನ್ ಖೇನ್ ಸರ್ ನವೆಂಬರ್ ಇಪ್ಪತ್ತೆರಡಕ್ಕೆ ಅಲ್ವಾ ಸಿನಿಮಾ ರಿಲೀಸ್ ಹೌದು ಒಂದೇ ಸರ್ ಹೇಳ್ತೀರಾ ಸರ್ ನಿಮಗೋಸ್ಕರ ನಾವು ಮಾರ್ನಿಂಗ್ ಶೋ ನೋಡ್ತೀನಿ ಅಂದಾಗ ಇಸ್ ಲೈಕ್ ವಾಟ್ ಇದಕ್ಕಿಂತ ಏನು ಬೇಕು ಇದಕ್ಕಿಂತ ಏನು ಬೇಕು ಐ ಟಚ್ಡ್ ಅಂಡ್ ಒನ್ ಒನ್ ಟೈಮ್ ಎಮೋಷ್ನಲ್ ಆಗ್ತೀನಿ ಬಿಕಾಸ್ ದ ಟೀಮ್ ನನಗೆ ಇರೋಂಥ ಈ ಟೀಮ್ ಇಲ್ಲಾಂದ್ರೆ ನನ್ನ ಪ್ರಶಾಂತು ತುಂಬ ಕ್ಲೇವರ್ ಪ್ರೊಡ್ಯೂಸರ್ ಅಣ್ಣ ಬಟ್ ಎಂತ ಕ್ಲೇವರ್ ಅಂದರೆ ಸರ್ ಅಣ್ಣ ಅದು ಕೂಡಲೇ ಪ್ರೊಡ್ಯೂಸ್ ಮಾಡಲ್ಲ ಈ ವಿಲ್ ನಾಟ್ ಪ್ರೊಡ್ಯೂಸ್ ಗುಲ್ಟು ಮಾಡಿದಾಗ ಜೊತೆ ಅಲ್ಲಿಂದ ನನಗೆ ಮಾಡಿಲ್ಲ ಸಾರ್ವಜನಿಕರು ನನಗೆ ಮಾಡಿಲ್ಲ ಆರಾಮ್ ಸಂಘಟನೆ ಗುರು ಇದು ಮಾಡ್ತೀನಿ ನಿನಗೆ ದಿಸ್ ಫಿಲ್ಮ್ ಮೇಕಾರ್ಕ್ ಅಂತ ಸೊ ವೆರಿ ಬಿಸ್ನೆಸ್ ಮ್ಯಾನ್ ಶ್ರೀಕಾಂತ್ ಎಮೋಷ್ನಲ್ ಎಷ್ಟ್ ಎಮೋಷ್ನಲ್ ಅಂದ್ರೆ ಗುಣ ಸರಿ ಅನ್ಸುತ್ತೆ ನನಗೆ ಯಾವ್ದಾದ್ರು ಇನ್ನ ಜನದಲ್ಲಿ ತಂದೆ ಆಗಿ ಹುಟ್ಟಿದ್ ನಾನು ಶ್ರೀಕಾಂತ್ ನನಗೆ ಲಿಟ್ರಲಿಸ್ ಫ್ರಮ್ ಅಕೀರ ಈಸ್ ಯಾರಿಗಾದ್ರು ಒಂದು ಫ್ರೆಂಡ್ ಅಂತ ಬೇಕಂದ್ರೆ ಶ್ರೀಕಾಂತ್ ತರ ಇರ್ತೀವಿ ದೇ ಈಸ್ಟ್ಯಾಂಡ್ ನಿಲ್ಲೋದು ಅದು ಸ್ವಾರ್ಥ ಅವ್ರ ಮಗೋಸ್ಕರ ಇವ್ನ ಎಂತ ಮ್ಯಾಡ್ ಫೆಲೋ ಅಂದ್ರೆ ನಿನ್ಗೋಸ್ಕರ ನಿಲ್ತೀನಿ ಎಷ್ಟೋ ಸಾರಿ ಹೇಳ್ತೀನಿ ಇನ್ನೊಂದ್ ಸಿನಿಮಾ ಮಾಡೋ ನೀನು ಇನ್ನೊಂದು ಸಿನಿಮಾ ಮಾಡು ಬಾ ಮಾಡೋಣ ನೀನು ಗೆಲ್ಲೋವರೆಗೂ ನಿನಗೆ ಮಾಡ್ತಿದ್ದೆ ನಿನ್ನ ಗೆದ್ದಾದ್ಮೇಲೆ ಇನ್ನೊಂದು ಟ್ಯಾಲೆಂಟ್ ಪಿಕ್ ಮಾಡೋಣ ಅವ್ರಿಗೆ ಸಿನಿಮಾ ಮಾಡ್ತಾ ಹೋಗೋಣ ಅಂತಾರೆ ಸೊ ಐ ವೆರಿ ಮಚ್ ಯು ನೋ ಇದು ಇದೆಲ್ಲವೂ ನನ್ನ ಅದೃಷ್ಟ ಅನಿಸುತ್ತೆ ನಮ್ಮ ನಂದೀಶ ಇದ್ದಾನೆ ನಿಂತ್ಕೊಳ್ಳೋ ಚಿನ್ನ ಎಲ್ಲರೂ ನೋಡಲಿ ನಿನ್ನ ಅಕೀರ ಇಂದ ಸರ್ ಲೈನ್ ಲೈಟಿಂಗ್ ಡಿಪಾರ್ಟ್ಮೆಂಟು ನನ್ನ ಬಿಟ್ಟು ಹೋಗ್ತಾನೆ ಇಲ್ಲ ಫ್ರಮ್ ಅಕೀರಾ ಟುಲ್ ದಿಸ್ ಫಿಲಮ್ ಇನ್ ಮೈ ಸೆಟ್ ಎಪ್ಪತ್ತು ಜನ ನನ್ನವರೇ ನನ್ನ ಗೆಲುವಿಗಾಗಿ ನನ್ನ ಟ್ರ್ಯಾಕ್ ಅಂಟ್ರಲ್ಲಿ ಆಗಿರ್ಬೋದು ಲೈಟ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು ಪ್ರೊಡಕ್ಷನ್ ಇರ್ಬೋದು ಇವ್ರು ಎಲ್ಲವೂ ನನ್ನ ಸುತ್ತ ಎಲ್ಲೋ ನಾನು ಬೇರೆ ಕಡೆ ಹೋಗಿ ಶೂಟಿಂಗ್ ಮಾಡ್ತೇನೆ ನನ್ನ ಮನೆಗೆ ಹೋಗ್ಬಿಟ್ಟು ನಾನು ಶೂಟ್ ಮಾಡ್ತೇನೆ ಎಲ್ಲರೂ ಪ್ರತಿನಿತ್ಯ ಒಂದು ಆರು ಗಂಟೆಗೆ ಆಗೋದು ಒಂದೊಂದ್ಸರಿ ಸೆವೆನ್ ಓ ಕ್ಲಾಕ್ ಆಗಿಬಿಡುತ್ತೆ ಅಣ್ಣ ನೀನು ಮಾಡು ಫ್ರೆಂಡ್ ಚೆನ್ನಾಗಿ ಬರ್ತಾ ನೀನು ಮಾಡು ನೀನು ಮಾಡು ನೀನು ಮಾಡು ಸೊ ಈ ಸಪೋರ್ಟ್ ಐ ಥಿಂಕ್ ಐ ಆಮ್ ರಿಯಲಿ ಬ್ಲೆಸ್ಡ್ ಆ್ಯಂಡ್ ತುಂಬ ಹೆಚ್ಚು ಟೈಮ್ ತೊಗೊತಿದ್ದೀನಿ ನೋ ಅಬಿ ಬಗ್ಗೆ ಎರಡು ಮಾತು ವೆರಿ ಟ್ಯಾಲೆಂಟೆಡ್ ಗಾಯ್ ದ ಮಿನಿಟ್ ನಾನು ಈ ಸಬ್ಜೆಕ್ಟ್ ಹೇಳಿಕೊಳ್ಳಿದೆ ಇನ್ ರೆಸ್ಪೆಕ್ಟಿವ್ ಆಫ್ ದ ರಿಸಲ್ಟ್ ಆಫ್ ಆರ್ ಎಂ ಅರವಿಂದ್ ಸ್ವಾಮಿ ಯೋ ಒನ್ ಆಸ್ ಎ ಅಕ್ಟರ್ ಯೋ ಒನ್ ಆಸ್ಟರ್ ಇದಾರೆ ಒಳ್ಳೆ ಸಬ್ಜೆಕ್ಟ್ ಹೇಳಿದ್ದಾರೆ ಅಂಡ್ ಅಗೈನ್ ಪ್ರಶಾಂತ್ ಅವ್ರು ಹೇಳಿದಂಗೆ ಮಿಲ್ ಮಿಲನ ಅವರು ನನಗೆ ಮಿಲನ ಇಸ್ ಅ ವೆರಿ ಗುಡ್ ಆರ್ಟಿಸ್ಟ್ ಎಲ್ಲವೂ ಶಿ ಪ್ರೌಡ್ ಪ್ರಮೋಷನ್ ಟೈಮಲ್ಲಿ ತುಂಬೋ ಶ್ ದವೇಶಿ ಎರಡು ಎರಡು ತಿಂಗಳಾಗಿದೆ ಅಷ್ಟೇ ಮಗು ಆ್ಯಂಡ್ ತುಂಬ ಸೋಷಿಯಲ್ ಮೀಡಿಯಾಲಲ್ಲಿ ಕಮೆಂಟ್ಸ್ ಎಲ್ಲ ಹಾಕ್ತಿದ್ದಾರೆ ಈ ಟೈಮಲ್ಲಿ ಪ್ರಮೋಷನ್ ಮಾಡಬಾರ್ದು ಎರಡನ್ನೂ ನೀಟಾಗಿ ಬ್ಯಾಲೆನ್ಸ್ ಮಾಡ್ತಿದ್ರು ಶಿ ಕಮ್ಸ್ ಶಿ ಗಿವ್ಸ್ ಟು ಇಂಟರ್ವ್ಯೂಸ್ ಅಂಡ್ ಶಿ ಗೋಸ್ ಬ್ಯಾಕ್ ಫೀಟರ್ ಬೇಬಿಗೆ ಫೀಟ್ ಮಾಡಿ ಮತ್ತೆ ಬರ್ತಾರೆ ನೋ ನಾನು ಪ್ರಶ್ನೆ ಅರ್ಥ ಸಿನಿಮಾ ಮಾಡಬೇಕು ಅಂತ ಆ್ಯಂಡ್ ಋತಿಕಾ ಋತಿಕಾ ಆ್ಯಕ್ಚುಲಿ ಋತಿಕಾ ಎಲ್ಲರೂ ಚೆಕ್ ಮಾಡಿದ್ರು ಒಂದು ಪದ ಡೈಲಾಗ್ ಲೈಡೀಸ್ ಸಿನಿಮಾ ಸೀಸನ್ ಆಲ್ಸೋ ನೀರು ಮತ್ತೆ ನಡೆಯೋಕ್ಕಾಗಲ್ಲ ಡಿಸೇಬಲ್ ಇರುತ್ತೆ ಈ ಕ್ಯಾರೆಕ್ಟರ್ ಎಲ್ಲರೂ ರಿಜೆಕ್ಟ್ ಮಾಡ್ತಾರೆ ಬರ್ತಿತ್ತಮ್ಮ ಇದು ಐ ತಿಂಕ್ ದಿಸ್ ಅಂಡ್ ಯುವರ್ ಕ್ಯಾರೆಕ್ಟರ್ ವಿಲ್ ಬಿ ರಿಮೆಂಬರ್ಡ್ ಒಂದು ಪದ ಇಲ್ಲ ಅಂದ್ರೂ ಅದು ರಿಮೆಂಬರ್ ಉಳಿಯುತ್ತೆ ಆ್ಯಂಡ್ ಬಿಕ್ಕಿ ಆ್ಯಂಡ್ ಗೌರವ್ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಯಾರಾದರೂ ಮಿಸ್ ಮಾಡಿದ ಟೆಕ್ನಿಷಿಯನ್ ಅರ್ಜುನ್ ಜನ್ಯ ಸರ್ ಮೂರು ಸಾಂಗ್ಸ್ ಕೊಟ್ಟರು ಅದೇ ತರ ಆನಂದ್ ರಾಜ ವಿಕ್ರಮ್ ಬ್ಯಾಕ್ ಗ್ರೌಂಡ್ ಸ್ಕೋರ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ನಮ್ಮ ಎಡಿಟರ್ ಆಗಿರ್ಬೋದು ಪಿ ಎಲ್ಲರೂ यारू मिस क्षम आगे थैंक यू बोली सर <laughs>